ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಎಲ್ಲರಿಗೂ ರಮ್ಯಾ ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಎಲ್ಲರಿಗೂ Ramya Honnavar YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಬಂದುಬಿಟ್ಟು ನಾನು ಹೇರ್ ಕೇರ್ ವಿಡಿಯೋಸ್ ಮಾಡಿದ್ದೀನಲ್ಲ, ಅದರದ್ದೇ ಕಂಟಿನ್ಯೂಸ್ ವಿಡಿಯೋ ಆಗಿರುತ್ತೆ. ನಾನು ಮನೇಲಿ ನನಗೆ ಆಮೇಲೆ ಟೈಮ್ ಸಿಗಲಿಲ್ಲ, ಟೈಮ್ ಆಗಿಬಿಟ್ಟಿತ್ತು, ನಾನು ಶಾಪಿಗೆ ಬರಲೇಬೇಕಿತ್ತು. ಅದಕ್ಕೋಸ್ಕರ ಸ್ನಾನ ಎಲ್ಲ ಆದ ತಕ್ಷಣ ರೆಡಿಯಾಗಿ ನಾವು ಡೈರೆಕ್ಟ್ ಶಾಪಿಗೆ ಬಂದುಬಿಟ್ವಿ. ಬಂದ ತಕ್ಷಣ ನೋಡಿ ಬಂದ್ವಿ. ಬಂದಮೇಲೆ ನೋಡಿ ಇದು ಹೇರು, ನನಗೆ ಅಲ್ಲಿ ತೋರ್ಸೋಕ್ಕಾಗಲಿಲ್ಲ ಹೇರ್ ಹೇಗಾಗಿದೆ ಅಂತ. ಇನ್ನು ಸ್ವಲ್ಪ ಲೈಟಾಗಿ ಡ್ರೈ ಆಗಬೇಕಷ್ಟೇ. ನೋಡಿ ಹೇಗಾಗಿದೆ, ಫುಲ್ ಸಿಲ್ಕಿ, ಫುಲ್ ಸಿಲ್ಕ್ ಅನ್ಸುತ್ತೆ, ಸಾಫ್ಟ್ ಅನ್ಸುತ್ತೆ. ಸ್ವಲ್ಪ ಡ್ರೈ ಆಗಬೇಕಷ್ಟೆ. ತುಂಬ ಸಾಫ್ಟ್ ಸಾಫ್ಟ್. ಎಲ್ಲಿ ಚಾರ್ಜ್ ಆಗ್ತಾ ಇದೆಯಾ? ಎಲ್ಲಿ ಚಾರ್ಜ್ ಆಗ್ತಾ ಇದೆಯಾ? ನೋಡಿ ಎಷ್ಟು ಸಾಫ್ಟಾಗಿ. ನೋಡಿ, ನೀವು ಟ್ರೈ ಮಾಡಿ, ಚೆನ್ನಾಗಿರುತ್ತೆ ರಿಸಲ್ಟು. ಓಕೆ, ಇದು ಕಂಟಿನ್ಯೂಸ್ ಆಗಿ ವಿಡಿಯೋ ಆಗಿರುತ್ತೆ. ನನಗೆ ಅರ್ಜೆಂಟಾಗಿ ನನಗೊಂದು ಲೆಹಂಗಾ ಸ್ಟಿಚಿಂಗ್ ಬಂದಿತ್ತು, ಅದನ್ನ ಇವಾಗ ಸ್ಟಿಚ್ ಮಾಡಬೇಕು. ನಾನಿವಾಗ ಅರ್ಧ ಮಾಡಿದ್ದೀನಿ, ಅದಕ್ಕೆ ಬಂದುಬಿಟ್ಟೆ ಮಾಡೋಣ ಅಂತ ಹೇಳ್ಬಿಟ್ಟು. ಇನ್ನೊಂದು ಎರಡಿದೆ, ಒಂದು ನಂದು ದಿಯಂದು ಇದೆ, ಇನ್ನೊಂದು ಇನ್ನೊಂದು ಕಸ್ಟಮರ್ದು ಇದೆ. ಅವರು ಕಸ್ಟಮರ್ದು ಇಬ್ಬರದು ಮಾಡಿದ್ನಲ್ಲ, ನನಗೂ ಏನೋ ಒಂಥರ ಇಷ್ಟ ಅಂತ, ಓಕೆ ನನಗೂ ಚೆನ್ನಾಗಿದೆ ಅನ್ನಿಸ್ತು. ಅದಕ್ಕೆ ನಾನು ಸೀರೆಯಲ್ಲಿ ಒಂದು ನಮ್ಮ ನಂದೇ ಒಂದು ಸೀರೆಯಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡಿದ್ದೀನಿ. ಅದನ್ನು ಸ್ಟಿಚ್ ಮಾಡಬೇಕು, ಎರಡೂ ಮಾಡಬೇಕು. ನಾವು ಸದ್ ಇವಾಗ ಇನ್ನು ಈ ಮಂತ್ ಒಳಗಡೆನೆ ನಾವು ಒಂದು ಕಡೆ ದೇವಸ್ಥಾನಕ್ಕೆ ಹೋಗೋದಿದೆ, ಅದಕ್ಕೋಸ್ಕರ ಅದಕ್ಕೂ ಆವಾಗಲೂ ಆಗತ್ತೆ ಈ ಡ್ರೆಸ್ ಅಂತ ಹೇಳ್ಬಿಟ್ಟು ನಾನೇ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಓಕೆ, ಅದರ ವಿಡಿಯೋ ತೋರಿಸ್ತೀನಿ ನಾನು. ಓಕೆ, ಮತ್ತೆ ಏನು ನೆಕ್ಸ್ಟ್ ಯಾರಾನ ನನ್ನ ವಿಡಿಯೋಸ್ ನೋಡ್ತಾ ಇದ್ದರೆ, Honnavar, Kumta, Murudeshwar ಈ ಕಡೆ ಎಲ್ಲೇ ಇರಲಿ, ಆ ಕಡೆಯವರು ಯಾರೇ ಆಗಿರಲಿ, ಅಥವಾ ಬೆಂಗಳೂರು, ಬೆಂಗಳೂರಿಂದ ನಾ ಇರೋ ಸರ್ಕಲ್ಲು, ಬೆಂಗಳೂರು ಯಾವ ಪ್ಲೇಸ್ ಆದರೂ ಓಕೆ, ಎಲ್ಲೇ ಆಗಲಿ ನನ್ನ ವಿಡಿಯೋಸ್ ಯಾರೇ ನೋಡಿದ್ರು, ನಿಮ್ಗೆ ಯಾರ್ಯಾರಿಗಾದರೂ ಮೇಕಪ್ ಆರ್ಡರ್ ಕೊಡಬೇಕು, ಯಾರಿಗಾದರೂ ಕೊಡಬೇಕು ಅನ್ನೋದಿದ್ದರೆ ನನಗೂ ಕೊಡಿ.
Computer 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 computer
ಓಕೆ, ಎಲ್ಲೇ ಆಗಲಿ ಮದುವೆ ಆರ್ಡ್ರ್ ಕೊಡಿ, ಮೆಹಂದಿ ಆರ್ಡರು, ಆಮೇಲೆ ನೆಕ್ಸ್ಟ್ ಮ್ಯಾರೇಜು, ರಿಸೆಪ್ಷನ್ನು, ಯಾವ ಥರ ಬೇಕು ಅವಶ್ಯಗೆ ಮೇಕಪ್ ಏನಾದರೂ ಅವಶ್ಯ ಇದ್ದರೆ ಆರ್ಡ್ರ್ ಕೊಡಿ ಪ್ಲೀಸ್, ನನಗೂ ಸಪೋರ್ಟ್ ಆಗುತ್ತೆ. ಓಕೆ, ನೆಕ್ಸ್ಟು ಮತ್ತಿನ್ನೇನು, ಇಷ್ಟೇ ಆಗಿತ್ತು. ಕೂದಲು ತೋರಿಸೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡೋಕ್ಕಂತ ಬಂದೆ, ಅದರಲ್ಲೇ ಇದು ಹೇಳ್ತಾ ಇದ್ದೀನಿ. ಮೇಕಪ್ ಆರ್ಡ್ರ್ ಇದ್ದರೆ ಹೇಳಿ, ಮಾಡ್ತೀನಿ ನಾನು. ಓಕೆ, ಮತ್ತೇನು ಇಷ್ಟೇ. ಓಕೆ, ನೆಕ್ಸ್ಟು ಹೇಗೆ ಸ್ಟಿಚ್ ಮಾಡ್ತೀನಿ, ಹೇಗೆ ಲೆಹೆಂಗಾ ರೆಡಿ ಆಗುತ್ತೆ ಅಂತ ನೋಡೋಣ. ತುಂಬ ತುಂಬ ಕೆಲಸ ಇದೆ ಅದು ಅದರದ್ದು. ಇವಾಗ ಅರ್ಜೆಂಟ್ ಕೊಡಲೇಬೇಕು, ಇವಾಗ ಸಂಜೆ ಕೊಡಬೇಕು ಲೆಹೆಂಗಾನ, ಅದಕ್ಕೋಸ್ಕರ ರೆಡಿ ಮಾಡಬೇಕು. ನಂದು ಸ್ವಲ್ಪ ಮಾಡಿ ಇಟ್ಟಿದ್ದೀನಿ, ನಂದು ಇವತ್ತು ಕ್ಲಿಯರ್ ಮಾಡೋಕೆ ಆಗಲ್ಲ, ಅವ್ರದ್ದೇ ಆಗತ್ತೆ. ಆಮೇಲೆ ಅರ್ಜೆಂಟ್ ಇನ್ನೂ ಒಂದು ಬ್ಲೌಸ್ ಕೊಡಬೇಕು, ಅದಕ್ಕೋಸ್ಕರ ಅವ್ರದ್ದೇ ಆಗತ್ತೆ, ಆಗಲ್ಲ. ಓಕೆ, ಜಸ್ಟ್ ಇರಿ ಒಂದ್ಸಲ ತೋರಿಸ್ತೀನಿ ನಾನು ಯಾವ್ದು ಬಟ್ಟೆಲಿ ಮಾಡ್ತಾಯಿದ್ದೀನಿ ಅಂತ. ಇಷ್ಟು ಮಾಡಿಟ್ಟಿದ್ದೀನಿ, ಇವಾಗ ಲೈನಿಂಗ್ ಅಟ್ಯಾಚ್ ಮಾಡಬೇಕು ಇದಕ್ಕೆ. ಇಷ್ಟು ಮಾಡಿಟ್ಟಿದ್ದೀನಿ. ಇದು ಬಂದುಬಿಟ್ಟು ದಿಯನ್ ಸ್ಕರ್ಟ್, ಇದು ಇದು ದಿಯನ್ ಸ್ಕರ್ಟು. ಇದು ವೈಟ್ ಮಾಡಿದ್ದೀನಿ ನಾನು, ಸ್ವಲ್ಪ ಟೆಂಪಲ್ಗೆಲ್ಲ ಚೆನ್ನಾಗಿರುತ್ತಲ್ಲ ವೈಟ್ ಅಂತ ಹೇಳ್ಬಿಟ್ಟು ವೈಟ್ ಮಾಡಿದ್ದೀನಿ. ಈ ಸೀರೆ ನನ್ನ ಹತ್ರ ಇತ್ತು. ಇದು ನಾನು ಎಷ್ಟು ಕೊಟ್ಟಿದ್ದೆ, ಏಯ್ಟ್ ಹಂಡ್ರೆಡ್ ಕೊಟ್ಟಿದ್ದೆ ಈ ಸೀರೆಗೆ. ಬಟ್ ನಂಗೆ ತುಂಬ ಇಷ್ಟ ಆಗಿತ್ತು ಈ ಸೀರೆ. ಒನ್ ಟೈಮ್ ಉಟ್ಟಿದ್ದೀನಿ ನಾನು ಅಷ್ಟೇ, ಒಂದು ಸಾರಿ ವೇವ್ ಮಾಡಿದ್ದೀನಿ ಅಷ್ಟೇ. ಆಮೇಲೆ ನೆಕ್ಸ್ಟ್ ಟೈಮ್ ಮತ್ತೆ ಉಡೋಕೆ ಹೋಗಲಿಲ್ಲ. ಸುಮ್ಮನೆ ನಾವು ಸೀರೆ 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 ಅಂತೀವಿ, ಬಟ್ ಅದು ಉಡೋದೇ ಇಲ್ಲ, ಹಾಗೆ ಇರ್ತೀವಿ. ಜಾಸ್ತಿ ನಾವು ಡ್ರೆಸ್ಸು ಟೀ ಶರ್ಟು ಆ ಥರದಲ್ಲೇ ಇರೋದ್ರಿಂದ ಜಾಸ್ತಿ ನಾನು ಸೀರೆ ಉಡೋದು ತುಂಬ ಕಡಿಮೆ. ಅಂತ ಫಂಕ್ಷನು ಈ ಬೆಂಗಳೂರಲ್ಲಿ ಇದ್ಮೇಲಂತೂ ನಾ ಫಂಕ್ಷನ್ಗಳಿಗೆ ಹೋಗೋದೇ ಕಡಿಮೆ. ಊರ ಕಡೆ ಹೋದರೆ ದೇವಸ್ಥಾನಕ್ಕೆ ಹೋಗ್ತೀನಿ, ಅದು ಬಿಟ್ಟರೆ ಮನೇಲಿ ಏನಾದ್ರು ಫಂಕ್ಷನ್ ಇದ್ದರೆ, ಮನೇಲಿ ಫಂಕ್ಷನ್ ಇದ್ದರೆ ಹೆಂಗೆಂಗೋ ಇದ್ದು ಬಿಡ್ಬೋದು. ಅಥವಾ ಈ ಥರ ಮದುವೆ ಫಂಕ್ಷನ್ ಇದ್ದರೆ ಅಷ್ಟೇ ಅದಕ್ಕೋಸ್ಕರ ಸೀರೆ ಉಡ್ತೀನಿ. ಅದು ಬಿಟ್ಟರೆ ಮನೇಲೆಲ್ಲ ಫಂಕ್ಷನ್ ಇದ್ದರೆ ಸೀರೆನೇ ಉಡಲ್ಲ, ಹೇಗೇಗೋ ಇರ್ತೀನಿ. ಓಕೆ, ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟು ಇನ್ನೊಂದು ಇದು ದಿಯಂದು, ಇದೇ ಸೇಮ್ ಟು ಸೇಮ್ ನಂದು ಆಗಿದೆ ಲಾಂಗ್ ಸ್ಕರ್ಟು. ನಾನು ಫುಲ್ ಗೌನ್ ಥರ ಹೊಲ್ದ್ಕೊತೀನಿ, ಮಿಡಲ್ ಬೆಲ್ಟ್ ಇಟ್ಕೊತೀನಿ. ಸ್ಕರ್ಟ್ ಬೇರೆ ಬ್ಲೌಸ್ ಬೇರೆ ಮಾಡಿದ್ರೆ ಸ್ವಲ್ಪ ಸರಿಯಾಗಲ್ಲ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಗೌನ್ ಥರ ಅವಳಿಗೂ ಸೇಮು ಗೌನ್ ಥರನೇ ಮಾಡ್ತೀನಿ. ಅವಳಿಗೇನಾದರೂ ನಾನು ಗೌನ್ ಮಾಡಿದೆ ಸ್ಕರ್ಟು ಬ್ಲೌಸ್ ಮಾಡಿದ್ರೆ ಅವಳು ಬ್ಲೌಸ್ ಇಲ್ಲಿರುತ್ತೆ, ಹೊಟ್ಟೆ ಫುಲ್ ಕಾಣಿಸ್ತಾಳೆ, ಸ್ಕರ್ಟ್ ಹೋಗಿ ಕೆಳಗಿರುತ್ತೆ. ಅದಕ್ಕೋಸ್ಕರ ಫುಲ್ ಗೌನೇ ಮಾಡ್ತೀನಿ. ಗೌನ್ ಮಾಡಿಬಿಟ್ಟು ಸೊಂಟಕ್ಕೆ ಬೆಲ್ಟ್ ಇಡೋಣ ಅಂತ ಇದ್ದೀನಿ. ಆಮೇಲೆ ಸೈಡು ಇದು ಬಾರ್ಡ್ರ್ ಇತ್ತು, ಎಕ್ಸ್ಟ್ರಾ ಬಾರ್ಡ್ರ್ ಇತ್ತು ಇದ್ರದ್ದು. ಇದು ಒಂದು ಕಡೆ ಬಾರ್ಡ್ರ್ ತೆಗೆದ್ಮೇಲೆ ಆಮೇಲೆ ಮೇಲ್ಗಡೆ ಇನ್ನೊಂದು ಬಾರ್ಡ್ರ್ ಇರುತ್ತಲ್ಲ, ಆ ಬಾರ್ಡ್ರಲ್ಲಿ ಈ ಥರ ಸ್ಟಿಚ್ ಮಾಡಿದ್ದೀನಿ. ಆ ಬಾರ್ಡ್ರನ್ನ ಫೋಲ್ಡ್ ಮಾಡಿಬಿಟ್ಟು ಈ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದನ್ನು ಸುಮ್ಮನೆ ಹೀಗಿಡೋದಷ್ಟೆ. ಹೀಗಿಟ್ಬಿಟ್ಟು ಜಸ್ಟ್ ಹೀಗಿಟ್ಕೊಂಡು ಹೀಗಿಡೋದು, ಇಲ್ಲಿ ಪಿನ್ ಹಾಕೋದು, ಇಲ್ಲ ಆಮೇಲೆ ಇಲ್ಲಿ ಬೆಲ್ಟ್ ಹಾಕೊಳ್ಳೋದು. ಗೌನ್ಗೆ ಒಂಥರ ಟ್ರೆಡಿಷ್ನಲ್ ಲುಕ್ ಬರುತ್ತೆ, ಅದಕ್ಕೋಸ್ಕರ. ಆಮೇಲೆ ಎಲ್ಲ ರೆಡಿ ಆದಮೇಲೆ ತೋರಿಸ್ತೀನಿ. ಓಕೆ, ಆಮೇಲೆ ಇನ್ನು ಕಸ್ಟಮರ್ದು ಹೇಳ್ದಲ್ವ, ಇದು ನಂದು. ಇದನ್ನು ಇನ್ನೂ ಟೂ ಡೇಸ್ ಹೋಗುತ್ತೆ ಅನ್ಸುತ್ತೆ ಇದು ಟಚ್ ಮಾಡೋಕ್ಕೆ. ಬಟ್ಟೆ ಇದೆ, ನನಗೆ ಆಗಲ್ಲ ಇದು ಮತ್ತೆ ಹೊಲಿಯೋಕ್ಕೆ. ಇದು ಹಾಗೆ ಎತ್ತಿಡ್ತೀನಿ. ಇದು ಕ್ಲಿಯರ್ ಆದಮೇಲೆ ನೆಕ್ಸ್ಟ್ ಅಥವಾ ದೇವಸ್ಥಾನಕ್ಕೆ ಹೋದಾಗ ನೋಡಿ, ಆ ವಿಡಿಯೋದಲ್ಲಿ ಇರುತ್ತೆ. ದೇವಸ್ಥಾನಕ್ಕೆ ಹೋದಾಗ ವಿಡಿಯೋಸ್ ಹಾಕ್ತೀನಿ. ಓಕೆ, ನಾನು ಕಸ್ಟಮರ್ ತೋರಿಸ್ತೀನಿ. ಓಕೆ, ಇದು ಬಂದ್ಬಿಟ್ಟು ಕಸ್ಟಮರ್ದು. ಅವಳು ಆ ಹುಡುಗಿ ಎಷ್ಟು ಎರಡೂವರೆ ಮೂರು ವರ್ಷದ ಹುಡುಗಿ ಅವಳು, ಅವಳಿಗೋಸ್ಕರ ಇದು. ಅವರು ಸೇಮು, ನಾನು ಅವರು ಸ್ಕರ್ಟ್ ಬೇಡ ಗೌನೇ ಇರಲಿ, ಗೌನ್ ಥರನೇ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನನಗೆ ಇದು ನೋಡಿಬಿಟ್ಟು ಆಮೇಲೆ ದಿಯಾಗೂ ಇನ್ನೊಂದು ಒಂದು ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಒಂದು ಸೀರೆ ಕಟ್ ಮಾಡಿದ್ದೀನಿ.
ಇದು ಇಷ್ಟ ಆಗಿದೆ. ಇದಕ್ಕೆ ಇವಾಗ ಲೈನಿಂಗ್ ಅಟ್ಯಾಚ್ ಮಾಡ್ಬೇಕು. ಇವಾಗ ಅವಳು ಯಾವ ಥರ ಅಂತ ಹೇಳಿದ್ರೆ, ಆ ಹುಡುಗಿ ಕಾಟನ್ ಇದ್ರಷ್ಟೇ ಹಾಕ್ತಾಳಂತೆ ಬಟ್ಟೆ ಎಲ್ಲ. ಕಾಟನ್ ಬಟ್ಟೆಗಳಾಗಿದ್ರೆ ಮಾತ್ರ ಅವಳು ಹಾಕ್ತಾಳೆ, ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಹಾಕಿದ ತಕ್ಷಣವೇ ಸ್ಟಾರ್ಟ್ ಮಾಡ್ತಾಳೆ ಅಳಕ್ಕೆ. ಅದಕ್ಕೋಸ್ಕರ ಇಲ್ಲಿ ಒಳಗಡೆ ಕಾಟನ್ ಲೈನಿಂಗ್ ಹಾಕಿ ಅಂತ ಹೇಳಿದ್ದಾರೆ. ಇವಾಗ ಹಾಕಬೇಕು. ಆಮೇಲೆ ಇದ್ರ ಮೇಲ್ಗಡೆ ಈ ಕಾಂಬಿನೇಷನ್ ಇದ್ರದ್ದು ಬಾರ್ಡ್ರ್ ಇದೆ, ಬಾರ್ಡ್ರಲ್ಲೇ ಅವಳಿಗೆ ಮೇಲ್ಗಡೆ ಟಾಪ್ ಥರ ಇರುತ್ತೆ, ಎರಡು ಅಟ್ಯಾಚ್ ಇರುತ್ತೆ, ಗೌನೇ ಆಗುತ್ತೆ ಅದು. ಆ ಥರ ಮಾಡ್ತೀನಿ. ಅವ್ರಿಗೆ ಮತ್ತು ಶಾಲ್ ಏನು ಬೇಡ ಅಂದರು, ಡೈರೆಕ್ಟ್ ಸೊಂಟ ಪಟ್ಟಿ ಇಟ್ಬಿಟ್ಟು ಸೊಂಟ ಪಟ್ಟಿ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಚೆನ್ನಾಗಿದೆ ಇದು, ಚೆನ್ನಾಗಿ ಕಾಣಿಸ್ತದ. ಅವಳು ಚೆನ್ನಾಗಿದ್ದಾಳೆ ಹುಡುಗಿ, ಚಿಕ್ಕವಳು ಪಾಪ. ಅವ್ರದ್ದು ಅವ್ರು ವೇರ್ ಮಾಡಿದಾಗಲೂ ಅವ್ರ ಹತ್ರ ಅವರು ಫೋಟೋಸ್ ಹಾಕ್ತಾರೆ ಸ್ಟೇಟಸ್ ಹತ್ರ, ಅದನ್ನು ಬೇಕಾದ್ರೆ ಇಲ್ಲಿ ಆ್ಯಡ್ ಮಾಡ್ತೀನಿ. ಓಕೆ ಓಕೆ ಇದಾಗಿರುತ್ತೆ ಇವತ್ತಿನ ವಿಡಿಯೋ, ಕಂಟಿನ್ಯೂಸ್ ಆಗಿರುತ್ತೆ, ನೋಡ್ಕೊಂಡು ಬನ್ನಿ. ದಿಯಾ, ಕರೆಂಟ್ ಏನಾಗಿ ತಪ್ಪಿಸ್ದೆ? ಓಕೆ, ಹೇರ್ ನೋಡಿ ಸ್ವಲ್ಪ ಒಣಗ್ತು ಇವಾಗ, ಈ ಥರ ಆಗುತ್ತೆ ಸಾಫ್ಟ್.
ಮೊಬೈಲ್ ಚಾರ್ಜ್ ಇಲ್ವಲ್ಲ
ನಾನಿವಾಗೆಲ್ಲ ಸೇರಿಸಿದ್ರೆ ನನ್ನ ಕೂದಲು ಇಲ್ಲಿ ನೋಡಿ, ಇಷ್ಟೇ ಇಷ್ಟು ಇಷ್ಟೇ ಇಷ್ಟು ಎಷ್ಟು ಸಾಫ್ಟಾಗಿದೆ ನೋಡಿ, ಯಾವ ಥರ ಆಗಿದೆ. ಅವ್ಳು ಬಿಟ್ಟರೆ ಇಷ್ಟು ಈ ಥರ ಅನಿಸುತ್ತೆ. ಸಿಕ್ಕೇ ಆಗಲ್ಲ ನನ್ನ ಹೇರ್ಸ್ ಅಷ್ಟೊಂದಾಗಿ. ಹ್ಞೂ
ಮಮ್ಮಿ.
ಚಾ ಹಾಕು.
ಹಾಕಿದ.
ಫಸ್ಟ್ ಎರಡು ಬದನೆಕಾಯಿ ತೊಗೊಂಡಿದ್ದೀನಿ. ನಾವು ಸ್ವಲ್ಪ ಜನ ಇರೋದ್ರಿಂದ ಇದು ಎರಡು ಬದನೆಕಾಯಿ ನಮ್ಗೆ ಸಾಕಾಗತ್ತೆ. ಅದು ನೀವು ಲೇಟಾಗಿ ಮಾಡೋದಿದ್ದರೆ ಸ್ವಲ್ಪ ವಾಶ್ ಮಾಡಿಬಿಟ್ಟು ನೀರಲ್ಲಿ ಹಾಕಿಡಿ. ಆಮೇಲೆ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಆಮೇಲೆ ಒಂದು ಟೊಮೆಟೊ ತೊಗೊಂಡಿದ್ದೀನಿ, ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಹಸಿಮೆಣ್ಸು ತೊಗೊಳಕ್ಕೆ ಹೋಗಿಲ್ಲ ನಾನು, ತುಂಬ ಖಾರ ಆಗುತ್ತೆ, ಸ್ವಲ್ಪ ಖಾರ ಪುಡಿ ಹಾಕ್ತೀನಿ. ಆಲ್ರೆಡಿ ಇದು ಪೌಡ್ರ್ ಪ್ಯಾಕೆಟಲ್ಲಿ ಸ್ವಲ್ಪ ಲೈಟಾಗಿ ಉಪ್ಪು ಇರುತ್ತೆ, ಅದಕ್ಕೋಸ್ಕರ ನೋಡಿಬಿಟ್ಟು ಉಪ್ಪು ಹಾಕ್ಕೊಳ್ಬೇಕು. ಮತ್ತು ಖಾರನೂ ಇರುತ್ತೆ, ಅದನ್ನು ಖಾರನೂ ಸ್ವಲ್ಪ ಯೂಸ್ ಮಾಡ್ಕೊಳ್ಳಿ. ಬೇಕಿದ್ದರೆ ಆಮೇಲೆ ಲಾಸ್ಟಲ್ಲಿ ಟೇಸ್ಟ್ ನೋಡಿಬಿಟ್ಟು ಆ್ಯಡ್ ಮಾಡ್ಬೋದು. ಅದಕ್ಕೆ ಹಸಿಮೆಣ್ಸು ಹಾಕಿಲ್ಲ, ದಿಯ ಜಾಸ್ತಿ ತಿನ್ನಲ್ಲ. ಓಕೆ, ಇದಿಷ್ಟು ತರಕಾರಿ ಅಂದರೆ ಇದಿಷ್ಟೇ ತೊಗೊಂಡಿದ್ದೀನಿ. ಒಂದು ಪಾತ್ರೆ ಇಟ್ಕೊಳ್ಳಿ, ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಆಮೇಲೆ ಸಾಸಿವೆ ಹಾಕ್ಕೊಳ್ಳಿ, ಆಮೇಲೆ ಶೇಂಗಾ ಬೀಜ ಮತ್ತು ಕಡಲೆಬೇಳೆ ಹಾಕ್ಕೊಳ್ಳಿ, ಆಮೇಲೆ ಹುಣಸೆಹಣ್ಣು ಸ್ವಲ್ಪ ನೆನೆಸಿಟ್ಕೊಳ್ಳಿ. ಇದಿಷ್ಟು ಫಸ್ಟು ಫ್ರೈ ಮಾಡ್ಕೊಳ್ಳಿ. ಶೇಂಗಾ ಬೀಜ, ಈರುಳ್ಳಿ, ಕಡಲೆಬೇಳೆ, ಆಮೇಲೆ ಬೇವಿನ ಸೊಪ್ಪು ಎಲ್ಲ ಇದಿಷ್ಟು ಫ್ರೈ ಮಾಡ್ಕೊಳ್ಳಿ ಫಸ್ಟು. ಚೆನ್ನಾಗಿ ಅದು ಫ್ರೈ ಫ್ರೈ ಆದ ತಕ್ಷಣ ಚೆನ್ನಾಗಿ ಫ್ರೈ ಆಗಲಿ. ಆಮೇಲೆ ಬದನೆಕಾಯಿ ಹಾಕ್ಕೊಳ್ಳಿ, ಅದನ್ನು ಸ್ವಲ್ಪ ಬಾಡಿಸಿ. ಆಮೇಲೆ ಅದಕ್ಕೆ ಟೊಮೆಟೊ ಹಣ್ಣು ಹಾಕೊಳ್ಳಿ, ಅದನ್ನು ಬಾಡಿಸಿ. ಇದಿಷ್ಟು ನೀಟಾಗಿ ಬಾಡಬೇಕು. ಆಮೇಲೆ ಹುಣಸೆಹಣ್ಣಿನ ರಸ ಹಾಕಬೇಕು. ಹುಣಸೆಹಣ್ಣಿನ ರಸ ರಸದಲ್ಲೇ ಸ್ವಲ್ಪ ನೀರು ಜಾಸ್ತಿ ಇಟ್ಟಿದ್ರೂ ಓಕೆ. ಹುಣಸೆಹಣ್ಣು ರಸ ನೋಡ್ಕೊಳ್ಳಿ, ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕಿ, ಇಲ್ಲ ಕಡಿಮೆ ಬೇಕಾದರೆ ಹಾಕಿ, ಒಬ್ಬೊಬ್ಬರ ಟೇಸ್ಟ್ ಪ್ರಕಾರ ಅದು. ಆಮೇಲೆ ಸ್ವಲ್ಪ ಟೇಸ್ಟಿಗೆ ತಕ್ಕಂತೆ ಉಪ್ಪು ಹಾಕ್ಕೊಳ್ಳಿ. ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಇದೆಲ್ಲನೂ. ಆಮೇಲೆ ಬೇಕಿದ್ದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ತ ಕಿಡಿಯುತ್ತಿದೆ ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಗೊತ್ತಾಗತ್ತೆ ಬದನೆಕಾಯಿ ಬೇಯೋದ್ರಿಂದ ಸ್ವಲ್ಪ ಆಗಿದೆ ಇಲ್ವಾ ಅಂತ. ಆಮೇಲೆ ಸ್ವಲ್ಪ ಟೇಸ್ಟೆಲ್ಲ ನೋಡಿ. ಆಮೇಲೆ vangi bhath ಪೌಡ್ರ್ ಇರುತ್ತೆ, ಈ ಪೌಡ್ರ್ ನಾನು ಮುಕ್ಕಾಲು ಭಾಗ ಹಾಕ್ಕೊಂಡಿದ್ದೀನಿ. ನಾವು ಎರಡು ಜನ ಎರಡು ಜನಕ್ಕೋಸ್ಕರ, ಎರಡರಿಂದ ಮೂರು ಜನಕ್ಕೋಸ್ಕರ ಅಷ್ಟೇ ಇದು ಮಾಡಿರೋದು ಒನ್ ಟೈಮ್ಗೆ. ನೋಡಿ ಎಷ್ಟು ಬೇಕಂತ ಪ್ಯಾಕೆಟು ಅಷ್ಟು ಹಾಕ್ಕೊಳ್ಳಿ. ನಾನು ಮುಕ್ಕಾಲು ಭಾಗ ಹಾಕಿದ್ದೀನಿ, ಒಂದು ಕಾಲು ಭಾಗ ಎತ್ತಿಟ್ಟಿದ್ದೀನಿ. ನೆಕ್ಸ್ಟ್ ಈ ಗೊಜ್ಜೆಲ್ಲ ರೆಡಿ ಆದ ತಕ್ಷಣ ಅದನ್ನು ರೈಸ್ ರೈಸ್ ಸ್ವಲ್ಪ ತಣ್ಣಗಾಗಿರಲಿ, ಅದನ್ನು ರೈಸ್ಗೆ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿಬಿಟ್ಟು ಟೇಸ್ಟ್ ನೋಡಿ ಉಪ್ಪು ಹೇಗಿದೆ ಎಲ್ಲ ಗೊಜ್ಜಲ್ಲೇ ಆಲ್ರೆಡಿ ನೋಡ್ಕೊಂಡಿರಬೇಕು. ಆಮೇಲೆ ನೋಡಿ ರೆಡಿ ಆಯಿತು, ಸಖತ್ತಾಗಿ ಬಂದಿತ್ತು. ಟೇಸ್ಟಿಗೆ ತಕ್ಕಂಗೆ ಉಪ್ಪೆಲ್ಲ ಹಾಕ್ಕೊಳ್ಳಿ, ಬೇಕಿದ್ದರೆ ಖಾರ. ನಾನು ಖಾರ ಹಾಕಿರಲಿಲ್ಲ. ದಿಯಾಗೆ ಸ್ವಲ್ಪ ಗೊಜ್ಜು ಎತ್ತಿಟ್ಬಿಟ್ಟು ಆಮೇಲೆ ಅದರಲ್ಲೇ ಸ್ವಲ್ಪ ಖಾರ ನಮಗೋಸ್ಕರ ಹಾಕ್ಕೊಂಡಿದ್ದೆ. ಚೆನ್ನಾಗಿ ಬಂದಿತ್ತು, ಟ್ರೈ ಮಾಡಿ. ಬದನೆಕಾಯಿ ಯಾರು ತಿನ್ನಲ್ವೋ ಅವರೆಲ್ಲರೂ ಇಷ್ಟಪಟ್ಟು ತಿಂತಾರೆ ಇದು ಈ ಥರ ಮಾಡಿಕೊಟ್ರೆ. ಓಕೆ, thank you. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Bye, thank you.